ತುಳುನಾಡು ಅಂತ ಹೇಳಿದ ತಕ್ಷಣ ನಾವು ಇಲ್ಲಿ ದೇವರಿಗೆ ಎಷ್ಟು ಮಹತ್ವವನ್ನು ಕೊಡ್ತೀವಿ, ಅಷ್ಟೇ ಮಹತ್ವವನ್ನು ದೈವಾರಾಧನೆಗೂ ಕೊಡ್ತೀವಿ. ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ನಂಬಿಕೊಂಡು ಬಂದಂತೆ ಪ್ರತಿಯೊಂದು ತುಳುನಾಡಿನ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ಈ ಶಾಲೆಯ ಡ್ಯಾನ್ಸ್ಗಳಲ್ಲಿ, ಟ್ಯಾಬ್ಲೋಗಳಲ್ಲಿ ಅದನ್ನು ಆ ಸ್ಕ್ರಿಪ್ಟನ್ನು ಮಾಡ್ತಾರೆ. ಅದು ಸರಿಯಲ್ಲ ಅಂತ ಸರ್.
ಮತ್ತೆ ಆ ಧಾರಾವಾಹಿಯಲ್ಲಿ ಕೂಡ ಅದು ಪ್ರಸಾರ ಆಗಬಾರ್ದು ಅನ್ನೋದೇ ನಮ್ಮದು ಬೇಡಿಕೆ ಸರ್ ಇವತ್ತಿಗೆ.
ನಿಲ್ಲಿಸಬೇಕು ಅಂತ. ಯಾರು ರಿಯಾಕ್ಟ್ ಮಾಡ್ತಿಲ್ಲ. ಪೊಲೀಸ್ ಸ್ಟೇಷನ್ಗೆ ಇವರು ದೂರು ಕೊಟ್ಟಿದ್ದಾರೆ.
ರೆಸ್ಪಾನ್ಸ್ ಇಲ್ಲ ಸರ್.
ಇವತ್ತು ಈಗ ಕನ್ನಡ ಸೀರಿಯಲ್ ಬರ್ತಾ ಇದೆ, ಕಾವೇರಿ ಕನ್ನಡ ಮೀಡಿಯಂ ಅಂತ. ಅಲ್ಲಿ ಇವತ್ತು
ಇವತ್ತು ಪ್ರಸಾರವಾಗ್ತದೆ.
ಅದರಲ್ಲಿ ಸೇಮ್ ದೈವದ ವೇಷಭೂಷಣ, ಗಗ್ಗರ ಕಟ್ಟುವುದು ಅಳವಡಿಸಿಕೊಂಡು ಮೈಯಲ್ಲಿ ಆವೇಶ ಬರುವ ರೀತಿಯಲ್ಲೆಲ್ಲ ವರ್ತನೆ ಮಾಡ್ತಾ ಇದ್ದಾರೆ.
ಅದರ ಮೂಲ ಪರಿಕರಗಳನ್ನೇ ಅದರಲ್ಲಿ ಅಳವಡಿಸಿದ್ದಾರೆ ಸರ್. ಅದು ಭಾರಿ ನೋವಾಯ್ತು ನಮಗೆ ಅದರಲ್ಲಿ ಸರ್. ಅದಕ್ಕೆ ಬೇಕಾದ ಅದು ಆಕ್ಟಿಂಗ್ ಅಲ್ಲ ಸರ್, ಅದಕ್ಕೆ ಮೂಲ ಪರಿಕರ ಅಂದ್ರೆ ಗಗ್ಗರ ಅಥವಾ ಅದಕ್ಕೆ ಹಾಲೆ ಅಥವಾ ಅದು ಒಂಥರ ಅದೇ ಅದು ಕೊಡುವಂಥವ್ರು ಯಾರಂತ ಗೊತ್ತಿಲ್ಲ ಸರ್.
ಆಕ್ಟಿಂಗ್ ಅದು ಕೊಡುವಂಥದ್ದಲ್ಲ ಸರ್. ಅಲ್ಲಿ ಭೂತಾಲಯದ ಅವರೇ ಸೃಷ್ಟಿ ಮಾಡಿದ್ದಾರೆ, ಅವರೇ ಸೃಷ್ಟಿ ಮಾಡಿದ.
ಅವರೇ ಎಲ್ಲ ಸೃಷ್ಟಿ ಮಾಡಿಕೊಂಡೆಲ್ಲ ಇದನ್ನ ಅದರ ಹಿನ್ನೆಲೆ ಏನೆಲ್ಲ ಉಂಟು ಅದನ್ನೆಲ್ಲ ಅಳವಡಿಸಿದ್ದಾರೆ ಅದರಲ್ಲಿ ಆ ಒಂದು ಇದರ ದೃಶ್ಯದಲ್ಲಿ ಸರ್. ಅದಕ್ಕೋಸ್ಕರ ನಮ್ಗೆ ಅದು.
ಬೇಕು. ಕಾಂತಾರ 2, ಈಗ ಕಾಂತಾರ 1 ಆಗಿದೆ, ಕಾಂತಾರ 2 ಈಗ ರಿಲೀಸ್ ಉಂಟಂತೆ. ಇವತ್ತಿನ ಈ ಒಂದು ನಮ್ಮ ಏನು ಇಲ್ಲಿ ಎಲ್ಲ ಮಾತಾಡಿದರು ನಾಯಕರು, ಆ ಮೆಸೇಜ್ ಅವರಿಗೆ ಮುಟ್ಟಿ ಇನ್ನು ಮುಂದೆ ದೈವದ್ದು ಯಾವುದೇ ಒಂದು ಕೆಲಸವನ್ನು ಅವರು ಮಾಡಬಾರ್ದು, ಮಾಡಿದರೆ ಅದಕ್ಕೆ ತಕ್ಕ ಶಾಸ್ತಿಯನ್ನು ನಾವು ಎಲ್ಲ ಸಮಾಜದವರು ಸೇರಿ ಮಾಡ್ತೇವೆ ಅನ್ನುವ ಮಾತನ್ನು ಹೇಳಿಕೊಂಡು, ಇಡೀ ರಾಜ್ಯಾದ್ಯಂತ ನಮ್ಮ ದಲಿತ ಸಂಘಟನೆಗಳಿದೆ. ಮಾವಲ್ಲಿ ಶಂಕರ್ ಅವರ ನೇತೃತ್ವದಲ್ಲಿ ಒಂದು ವೇಳೆ ಇದಕ್ಕೆ ಅಂತ್ಯ ಆಗದಿದ್ದರೆ ವಿಧಾನಸೌಧ ಚಲೋ ಕೆಲಸವನ್ನು ಸಹ ನಾವು ಮಾಡಲಿಕ್ಕೆ ತಯಾರಿದ್ದೇವೆ ಅನ್ನುವ ಒಂದು ಮಾತನ್ನು ಹೇಳಿ
ಪ್ರತಿ ವರಿಯಾಗಲ್ಲ ಹಾಗೆ ಬಾಗಿದತ್ತು ಎಲ್ಲಿ ಹಿಡಿದು ಬತ್ತಿನ ಮಲ್ಲೆ ಮಟ್ಟಲ್ಲ ದೈವಾರಾಧನೆ ಭಕ್ತಿ ಪ್ರಕಾರ ಮಲ್ತೊಂದು ಹೋಗ್ಬೋದು. ಅವೇನು ತಾದಿ ಬೀದಿಡಿ ಮಾರಬಲ್ಲಿ ಒಂದು ತಪ್ಪು. ಅವೇನು ದಾಯ ತಾದಿ ಬೀದಿಡಿ ಮಾರು ನಮ ನಮ್ಮಿನ ದೈವನು ಓಲ್ಲ ಕೊನೋದು ಮಾರುಣಿಕಾರ ಅರ್ಥ ಅಂಡ ಇಜ್ಜಿ. ಅಪಗ ನೆಟ್ಟು ನಾಟಕೊಡು, ಆಟೋಡು, ಪಿಕ್ಚರ್ಡು, ಟಿವಿಡು, ಧಾರಾವಾಹಿಡು ನೇನು ಮಾತ ಕೊರ್ಪಿನ ತಪ್ಪು. ನೆಕ್ಕ ಬಡದು ಎಂಕುಲು ಮಾತೆರ್ಲ ಇನಿ ಎಂಜಿ ಹೋರಾಟ ಮಲ್ತದು ನೆತ್ತ ಬಗ್ಗೆಡು ನೇನು ಸರ್ಕಾರ ದೆತನೋಡು ನೇನು ಉಂತಾವೋಡು ಪನ್ಪನೆ ರಡ್ಡ್ ಪಾತೆರ.
ಬಹುಶಃ ದೈವಾರಾಧನೆಯನ್ನು ನಮ್ಮ ಪೂರ್ವಜರು ಬಹಳ ಒಂದು ಸಂಸ್ಕಾರಯುತವಾಗಿ ನಡೆಸಿಕೊಂಡು ಬಂದಿದ್ದು. ಕ್ರಮೇಣ ಈ ನಮ್ಮ ಈ ಮಾಧ್ಯಮದ ಅಥವಾ ಈ ಮೊಬೈಲ್ ಯುಗದಲ್ಲಿ ಅದು ಎಲ್ಲರಿಗೂ ಪ್ರಚಾರ ಆಗಿ ಈಗ ಕೆಟ್ಟ ಹೆಸರು ಬರುವಂಥ ಒಂದು ಸನ್ನಿವೇಶ ಶುರುವಾಗಿದೆ. ನಾನು ಹೇಳುವುದೇನೆಂದರೆ, ನಮ್ಮ ದೈವಾರಾಧನೆ ಅದು ನಂಬಿಕೆ. ಆ ನಂಬಿಕೆಯನ್ನು ಉಳಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಅದಕ್ಕೆ ಪೂರ್ಣ ಸಹಕಾರ ಎಲ್ಲ ನಮ್ಮ ಆರಾಧಕರು.
ದಾದೆ ಪಂಡಂಡ ಉಂದು ಭಯಂಕರ ವಿಪರೀತೊಗು ಪೋವೊಂದುಂಡು. ವಿಪರೀತ ಪಂಡಂಡ ಪೂರೆರ್ಲ ವೇಷಭೂಷಣ ಮಲ್ತೊಂದು ಅಕಲ್ನ ಅಕಲ್ನ ಉಂದು ಎಂಚಿನ ಪಂಡಂಡ ಕಾಸುದಂಚಿ ಐಕ್ ಐತವ ಇಂಚಿತ್ತಿನನೆ ಸ್ಥಾನಮಾನ ಉಂಡು. ಅವು ತುಳುನಾಡು ನಡಪುಂಚಿತ್ತಿನ ಅವು ಐಕೆ ಕೊಡಿಯಡಿತ್ತ ಉಲಯ ಪುಂಚಿತ್ತಿನ ವ್ಯವಸ್ಥೆಯನ್ನು ಕೊಡಿಯಡಿತ್ತ ಉಲಯಿರ್ದೆ ಅವಡತ್ತಂದೆ ಅವು ಪಿದೈರ್ದು ಪೋದು ಆನಂದಂಡ ಐತ ಮಾನ್ಯತೆ ಓಲಾದಾತನ ಪಂಡ್ರದ್ದು ಆಪುಂಡು. ಬೊಕ್ಕೊಂಜಿ ದಾದೆ ಪಂಡಂದಾಂಡ ಭೂತಾಲಯ ಪಂಡಂದಾಂಡ ಪೂರೆರೆಗ್ಲ ವೇಷ ಪಾರ್ದವೇನು ಅಪಹಾಸ್ಯಗು ಬಂದತ್ತದ್ದು ಐಕಲ್ನ ಅಕಲ್ನ ಅಕಲ್ನ ವ್ಯವಸ್ಥೆನ ಮಲ್ತೊಂದು ಪೋಂಡಂದಾಂಡ ಬೊಕ್ಕ ಎಲ್ಲದ ದಿನ ಕಾಪುಂಚಿತ್ತಿನ ಪರಿಸ್ಥಿತಿ ತುಳುನಾಡುದಕುಲು ತರೆಕೊರೊಡು ಆಪುಂಡು. ದಾದೆ ಪಂಡಂದಾಂಡಲ ಇತ್ತೆ ಇಂಚಿನನೆ ಪರಿಸ್ಥಿತಿ ಬತ್ತೀನಿ. ಪೂರೆರ್ಲ ವೇಷಭೂಷಣ ಪಾಡೊಂದು ಅಲ್ಪ ಅಲ್ಪ ಸಾದಿಡ್ ಬೊಕ್ಕ ಚದ್ಮೇಸಗೆ ಆಟ ಡ್ಯಾನ್ಸ್ ಬೊಕ್ಕ ಟಿವಿಡ್ ಪಿಕ್ಚರ್ ನಾಟಕ ಪೂರಲ ಪಂಡ್ರದ್ದು ವ್ಯವಸ್ಥೆಲೆಗ್ ಪೂರ ಪುದರ್ ಬರೊಂದುಂಡು. ಇತ್ತೆ ದಾದೆ ಪಂಡ್ರಂಡ ಕಾಲೋಗು ಇತ್ತೆ ಪನ್ವೆರ್ ಒರಿಯರಿ ಎಂಕಲ್ನ ಪಿಕ್ಚರ್ಡ್ ನಾಟಕೊಡು ಪೂರ ಬತ್ತಿನೇರ್ದು ಬೊಕ್ಕ ದೈವಲೆಗ್ ಬಾರಿ ಪುದರ್ ಬತ್ತುಂಡು. ಮನುಷ್ಯ ಪುಟ್ಟೊಡ್ಡ ದುಂಬೆ ದೈವ ದೇವೇರು ಇತ್ತೇರು ಅವೆಂದಾಲ ಬೊಕ್ಕೊರಿ ಪನೊಡುಂದು ಇಜ್ಜಿ. ಐಕ್ ಬೋಡಾದ್ ಇತ್ತೆ ನನ ಮಲ್ಪುನೈಕ್ಲ ಬೊಕ್ಕ ಏರ್ಲಾತೆ ಎಂಕಲ್ನ ಐಕ್ ಒವೆಲ್ಲ ಕೊನೊದು ಐಕ್ ಕೊರ್ಪುನಲ ಬಾಕಿದಕುಲು ಅಕಲೆಗ್ ದಾಲ ವ್ಯವಸ್ಥೆ ಗೊತ್ತುಪ್ಪುಜಿ. ಇಂಚಿಂಚಿನನೆ ಮಲ್ಪೊಡುಂದು ಪಂಡ್ರದ್ದು ಏರೆಗ್ಲ ಗೊತ್ತುಪ್ಪುಜಿ. ಎಂಕಲ್ನ ಐಕ್ಲ ಆತೆ ಪರವ ಪಂಬದ ನಲಿಕೆ ಆವಡ್ ಐತ ಆಯಕಟ್ಟದ ಉಲಾಯ್ಡಿತ್ತಿನಕುಲು ಆವಡ್ ಪಿದಾಯ್ದಕುಲು ಆವಡ್ ಏರ್ಲ ಐಕ್ ಬೋಡ ಪುಂಚಿತ್ತಿನ ಜೋಡು ಜೋಡನೆಲೆನ್ ಪೂರ ಮಲ್ತುದು ಕೊರ್ಪುನಲ ತಪ್ಪಿ. ಬೊಕ್ಕ ಏರ್ಲ ಅತ್ತೆ ನನೊರ್ದು ಮಿತ್ತು ಮಲ್ತುನಂದಾಂಡ ಐಕ್ ಸರಕಾರ ಬೋಡ ಪುಂಚಿತ್ತಿನ ಕಾನೂನನ್ನು ಗೆತೊನೊಡು. ಇತ್ತೋರ್ತು ಮಲ್ದಿನವು ನನ ಪಿದಾಯಿ ಬರ್ರೆ ಬಲ್ಲಿ, ಅವು ಉಲಾಯಿರ್ದೆ ಉಂತೋಡು, ಏರೆಗ್ಲ ಉಪದ್ರವರ ಬಲ್ಲಿ, ತುಳುನಾಡುಗಂತೂ ಉಪದ್ರವರ ಬಲ್ಲಿ. ಮಾತೆರ್ಲ ನಂಬಿಕೆದಕುಲು ನಂಬಿಕೆದಕುಲು ಉಪ್ಪುನಾಗ ಆ ನಂಬಿಕೆಡ್ ಏತ್ ಜೋಕುಲುಲ್ಲ, ಏತ್ ಜವನೇರುಲ್ಲೇರು, ಏತ್ ಹಿರಿಯಕುಲು ಉಲ್ಲೇರು ಪನ್ಪುಂಚಿತ್ತಿನ ಮಾತ್ರೆಗ್ಲ ಗೊತ್ತುಂಡು. ಐಕಿತ್ತ ದಾದೆ ಪಂಡಂದಾಂಡ ಪೂರೆರ್ಲ ವೇಷಭೂಷಣ ಪಾಡೊಂದು ನನ್ನ ನನ್ನ ಸಾದಿಡ್ ಮತ್ತ ವೇಷ ಪಾರ್ದು ಪರ್ದು ಬೂರಿಯರ್ನಂಡ ಬಾಕಿದಕುಲು ಪಂಡ್ರೆ ಅಂಡ್ ನಿಕಲ್ನ ಭೂತವುಲು ಪಾರ್ದು ಬೂರ್ದುಂಡಿಯಾ ಅಂತ ವೇಷ ಪಾರ್ದು ಮತ್ತ ಅಂಚಿನ ಇಕ್ ಮತ್ತ ಎಡೆ ಕೊರರೆ ಬಲ್ಲಿ ಇತ್ತೇನೆ ಅವೇನು ಸರಿ ಮಲ್ತೊಂದು ಪೋಡುಂದು ಪಂಡದು ಯಾನ್ ಎಂಕುಲು ಮಾತೆರ್ಲ ಸೇರ್ದು ಒಂಜಿ.
ಎಲ್ರಿಗೂ ನಮಸ್ಕಾರ. ವಿಶೇಷವಾಗಿ ತುಳುನಾಡು ಎಂದು ಹೇಳಿದ ತಕ್ಷಣ ನಮ್ಮ ಇಲ್ಲಿಯ ನಾಗಾರಾಧನೆ, ಯಕ್ಷಾರಾಧನೆ, ಭೂತಾರಾಧನೆ ಇದೆಲ್ಲ ವಿಶೇಷವಾದಂತಹ ಸಂಸ್ಕೃತಿಗಳು. ಬಹುಶಃ ನಮ್ಮ ತುಳುನಾಡಲ್ಲಿ ನಾವು ದೇವರನ್ನು ಎಷ್ಟು ಭಯ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತೀವಿ, ಅಷ್ಟೇ ಭಯ ಭಕ್ತಿಯಿಂದ ಭೂತಾರಾಧನೆಯನ್ನು ಕೂಡ ಮಾಡ್ತೀವಿ ಮತ್ತು ಅದಕ್ಕೆ ಅದರದೇ ಆದಂತಹ ಮಹತ್ವ ಇದೆ. ಇವತ್ತೇನಾದರೂ ಭೂತಾರಾಧನೆಯ ಸಂಸ್ಕೃತಿ ಸಂಪ್ರದಾಯಗಳು ಉಳಿದಿದ್ರೆ ಇಂತಹ ಒಂದು ಸಮಾಜದವರು ಅವರು ಅದನ್ನು ಉಳಿಸಿದ ಕಾರಣ ಇವತ್ತು ಆ ಸಂಸ್ಕೃತಿ ಇವತ್ತು ಉಳಿದಿದೆ. ಹಾಗಾಗಿ ನಮ್ಮ ಊರಲ್ಲಿ ನಡೆಯುತ್ತಿರುವಂತಹ ನೇಮಗಳಿರ್ಬೋದು, ಕೋಲಗಳು ಇರ್ಬೋದು, ಇದು ಬಹಳ ವಿಶೇಷವಾದಂಥದ್ದು. ಬಹಳ ನಂಬಿಕೆ ಶ್ರದ್ಧೆಯಿಂದ ಬಹಳ ವರ್ಷದಿಂದ, ಸಾವಿರಾರು ವರ್ಷದಿಂದ ನಮ್ಮ ಹಿರಿಯರು ಇವತ್ತು ನಂಬಿಕೊಂಡು ಬರ್ತಾ ಇದ್ದಾರೆ. ಇವತ್ತು ಕೋಲ ನೇಮೋತ್ಸವದ ಮುಖಾಂತರ ಜನರಲ್ಲಿ ಭಯ ಭಕ್ತಿ ಶ್ರದ್ಧೆಯನ್ನು ಮೂಡಿಸುವಂಥ ಕೆಲಸವನ್ನು ಇವತ್ತು ನಾವೆಲ್ಲರೂ ಇವತ್ತು ಮಾಡ್ತಾ ಇದ್ದೇವೆ. ಆದರೆ ತುಂಬ ನೋವಿನ ಸಂಗತಿ, ತುಂಬ ಬೇಸರದ ಸಂಗತಿ, ಇವತ್ತು ಇದೇ ನೇಮ ಕಟ್ಟುವಂಥದ್ದನ್ನು ಕೋಲ ರೀತಿಯಲ್ಲಿ ಮಾಡುವಂಥದ್ದನ್ನು ಚಲನಚಿತ್ರಗಳಲ್ಲಿ, ನಾಟಕಗಳಲ್ಲಿ ಅಥವಾ ಛದ್ಮವೇಷ ಸ್ಪರ್ಧೆಯ ಮುಖಾಂತರ ನಮ್ಮ ಸಂಸ್ಕೃತಿಗೆ, ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರುವಂಥ ಕೆಲಸ ಇವತ್ತು ನಿರಂತರವಾಗಿ ಆಗ್ತಾ ಇದೆ. ಬಹುಶಃ ನಾವು ಕೋಲ ಕಟ್ಟಬೇಕಾದ್ರೆ ನಾವು ನೋಡ್ತೀವಿ, ಕಾಲಿಗೆ ಗಗ್ಗರವನ್ನು ಕಟ್ತೀವಿ, ತಲೆಗೆ ಹನಿಯನ್ನು ಕಟ್ತೀವಿ, ಮುಖಕ್ಕೆ ವರ್ಣವನ್ನು ಹಾಕ್ತೀವಿ. ಅಂಥದ್ದೊಂದು ನಂಬಿಕೆ ಮತ್ತು 16 ಕಟ್ಟಳೆಗಳು ಇವತ್ತು ಕೋಲ ನೇಮೋತ್ಸವ ಮಾಡಬೇಕಾದ್ರೆ ಇದೆ. ಆದರೆ ಇವತ್ತು ಇದನ್ನೇ ಉಪಯೋಗ ಮಾಡಿಕೊಂಡು ನಾಟಕದಲ್ಲಿ, ಚಲನಚಿತ್ರದಲ್ಲಿ ಈ ರೀತಿಯ ಮೈಯಲ್ಲಿ ಆವೇಶ ಬರುವಂಥದ್ದನ್ನು ಕೂಡ ಇವತ್ತು ಚಲನಚಿತ್ರ ನಾಟಕದಲ್ಲೆಲ್ಲ ತೋರಿಸ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ನಾವು ಖಂಡಿಸಬೇಕಾಗ್ತದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳ ಯಾವುದು ಈ ರೀತಿಯ ಅಪಹಾಸ್ಯ ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರುವಂಥ ಇವತ್ತು ಆಗ್ತಾ ಇದೆ, ಇದನ್ನೆಲ್ಲ ನಾವು ವಿರೋಧ ಮಾಡ್ತಾ ಇದ್ದೀವಿ. ಇವತ್ತೇನು ಆ ಪಂಬದ ಸಮಾಜದವರು, ನಲಿಕೆ ಸಮಾಜದವರು, ಮತ್ತು ಎಲ್ಲ ಸಮಾಜದವರು ನಾವೆಲ್ಲರೂ ಇದ್ದೀವಿ. ಇವರು ಇವತ್ತು DCಗೆ ಇದನ್ನು ಮನವಿ ಮಾಡ್ತಾ ಇದ್ದಾರೆ, ಹೋರಾಟಕ್ಕೆ ಇಳಿದಿದ್ದಾರೆ. ಯಾವುದೇ ಕಾರಣಕ್ಕೂ ಮುಂದಿನ ದಿವಸಗಳಲ್ಲಿ ಯಾರು ಕೂಡ ಚಲನಚಿತ್ರಗಳಲ್ಲಾಗಲಿ, ನಾಟಕ ರಂಗದಲ್ಲಿ ಆಗಲಿ, ಅಥವಾ ಶಾಲೆಗಳಲ್ಲಿ, ಡ್ಯಾನ್ಸ್ಗಳಲ್ಲಿ, ಟ್ಯಾಬ್ಲೋಗಳಲ್ಲಿ, ನಮ್ಮ ಧಾರಾವಾಹಿಗಳಲ್ಲಿ ನಮ್ಮ ದೈವ ದೇವರುಗಳನ್ನು ಅಪಹಾಸ್ಯ ಮಾಡುವಂತಹ ಅಥವಾ ನಿಂದಿಸುವಂತಹ ಯಾವುದೇ ಅನುಕರಣೆಗಳನ್ನು ರೀತಿಯಲ್ಲಿ ಮಾಡಬಾರ್ದು. ಅಂಥವ್ರು ಯಾರಾದರೂ ಮಾಡಿದರೆ ಆ ವ್ಯಕ್ತಿಗಳ ವಿರುದ್ಧ ಕೇಸನ್ನು ದಾಖಲಿಸಬೇಕು. ಅದಕ್ಕೋಸ್ಕರ ಇವತ್ತು ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಇವರ ಹೋರಾಟಕ್ಕೆ ಹಿಂದೂ ಸಂಘಟನೆಗಳಾದಂಥ ವಿಶ್ವ ಹಿಂದೂ ಪರಿಷತ್ ನಾವು ನಿಮಗೆ ಬೆಂಬಲವನ್ನು ಕೊಡ್ತಾ ಇದ್ದೇವೆ. ನಿಮ್ಮ ಜೊತೆ ನಾವು ಪೂರ್ತಿಯಾಗಿ ನಿಮ್ಮ ಹೋರಾಟದ ಜೊತೆ ನಾವು ಇದ್ದೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ.
ಆಯ್ತು ಸರ್, ಒಂದು ನಿಮಿಷ.
ಇವತ್ತು ಚಾಲನೆ. ಪ್ರಥಮವಾಗಿ ತಮಗೆ ನಾವು ಮೊನ್ನೆ.